ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ರೆಡಿಯಾಗಿದೆ. ಆ ವಾಹನದ ಒಂದು ಮಾಹಿತಿ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಒಂದು ಕೃಷಿ ಮಷೀನ್ ಸೆಕೆಂಡ್ ಹ್ಯಾಂಡ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ಗೆ ಹೋಗಿ ಕೃಷಿ ಮಷಿನ್ ಸೆಕೆಂಡ್ ಹ್ಯಾಂಡ್ ಎಂದು ಟೈಪ್ ಮಾಡಿ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಆಗುವ ಲಾಭ, ಮುಂದೆ ಬರುವ ಕಡಿಮೆ ದರದಲ್ಲಿರುವ ಒಂದು ಒಳ್ಳೆ ಗಾಡಿಗಳನ್ನು ವಿಡಿಯೋಗಳು ನಿಮಗೆ ತಲುಪುತ್ತದೆ. ಹಾಗೆ ಕೊಂಡುಕೊಳ್ಳುವವರು ಮತ್ತು ಮಾರಾಟಗಾರರಿಗೆ ಇಬ್ಬರಿಗೂ ಒಂದು ಉಪಯುಕ್ತವಾಗುತ್ತದೆ. ಇದಕ್ಕೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಚಾರ್ಜಸ್ ಇಲ್ಲ. ಒಂದು ಫ್ರೀಯಾಗಿ ನಿಮ್ಮ ವಾಹನ ಮಾರಾಟ ಮಾಡಿಸಿಕೊಡ್ತೇವೆ. ನೋಡಿ, ಇದೇ ಒಂದು ಜಾನ್ ಡಿಯರ್ ಕಂಪ್ನಿಯ ಒಂದು ಎರಡು ಸಾವಿರದ ನಾಲ್ಕರ ಇಂಜಿನ್ ಹಾಗೂ ಎರಡು ಟ್ರಾಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಯಾರಾದರೂ ಒಂದು ಇಂಜಿನ್ ಹಾಗೂ ಟ್ರಾಲಿ ಒಟ್ಟಿಗೆ ಹುಡುಕಾಟ ನಡೆಸಿದರೆ ಈ ಒಂದು ವಿಡಿಯೋ ತುಂಬ ಯೂಸ್ ಆಗುತ್ತದೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ ಟೈಟಲಲ್ಲಿ, ಆ ಮಾಲೀಕರ ನಂಬರ್ಗೆ ನೇರವಾಗಿ ಕರೆ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಂಬರ್ಗೆ ಕರೆ ಮಾಡಬೇಡಿ, ಕೇವಲ ವಾಟ್ಸಪ್ ಮಾಡಿ. ನಮ್ಮ ಒಂದು ನಂಬರ್ಗೆ ನೀವು ಒಂದು ವಿಡಿಯೋವನ್ನು ಮಾಡಬೇಕಾದ್ರೆ ಅಷ್ಟೇ ಕರೆ ಮಾಡಿ, ಅಷ್ಟೇ ವಾಟ್ಸಪ್ ಮಾಡಿ. ನೇರವಾಗಿ ಮಾಲೀಕರ ನಂಬರ್ ಇರುತ್ತೆ, ಮಾಲೀಕರ ನಂಬರ್ ಕರೆ ಮಾಡಿ ಒಂದು ವ್ಯವಹಾರ ಒಂದು ಮಾಡ್ಕೊಳ್ಳಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಕರೆ ಮಾಡಿ ಒಂದು ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಆಗಿ ಒಂದು ವ್ಯವಹಾರ ಮಾಡ್ಕೊಳ್ಳಿ, ಬಾರ್ಗೇನಿಂಗ್ ಮಾಡಿ. ನೋಡಿ, ಈಗ ಗಾಡಿ ಬಗ್ಗೆ ಮಾಹಿತಿ ನೋಡೋದಾದರೆ ಗಾಡಿ ಲೊಕೇಶನ್ ಬಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಒಂದು ಉಮ್ರಾಣಿ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿದೆ. ಬೆಳಗಾವಿ ಜಿಲ್ಲೆ ಬಾಗಲಕೋಟೆ, ಬಿಜಾಪುರ, ನಿಪ್ ನಿಪ್ಪಾಣಿ ಹಾಗೂ ಕೊಲ್ಲಾಪುರ ಸುತ್ತಮುತ್ತಲಿನವರಿಗೆ ತುಂಬ ಸಮೀಪದಲ್ಲಿರುವ ಸ್ಥಳವಾಗಿದೆ. ಒಂದು ಇಂಜನು ಇಂಜನ್ ಹುಡ್ಡ ಹೊಂದಿದೆ, ಬಂಪರ್ ಹೊಂದಿದೆ, ಹಾಗೆ ಎರಡು ಟ್ರಾಲಿಗಳಿವೆ. ಟ್ರಾಲಿಯ ಟೈಯರ್ ಕೂಡ ತುಂಬ ಕಂಡೀಷನಲ್ಲಿದೆ. ಹಾಗೂ ನೋಡ್ಬೋದು ನೀವು, ಇದೇ ಒಂದು ಹಾರ್ವೆಸ್ಟರ್ಗೆ ಒಂದು ರಂಟಲ್ಲಿ ಬಿಡುವ ಒಂದು ಟ್ರಾಲಿಗಳಾಗಿದೆ ಸ್ನೇಹಿತರೆ. ಈ ಒಂದು ಗಾಡಿ ಬಗ್ಗೆ ಮಾಹಿತಿ ನೋಡೋದಾದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ರಿಜಿಸ್ಟ್ರೇಷನ್ ಆಗಿರುವುದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಇಪ್ಪತ್ತು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದ ಗಾಡಿ ಇದಾಗಿದೆ. ಒಂದು ಥರ್ಡ್ ಓನರ್, ಸೆಕೆಂಡ್ ಓನರ್ ಹೊಂದಿರುವ ಗಾಡಿ ಇದಾಗಿದೆ. ತೆಗೆದುಕೊಳ್ಳುವವರು ಥರ್ಡ್ ಓನರ್ ಆಗುತ್ತಾರೆ. ಇದರ ಒಂದು ಬೆಲೆ ನೋಡೋದಾದರೆ ತುಂಬಾ ಜಾಸ್ತಿ ಹೇಳ್ತಿದ್ದಾರೆ ಮಾರುವವರು. ಬೆಲೆ ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನೋಡಿ, ಸಂಪೂರ್ಣ ಆರ್ ಸಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ನಾಲ್ಕರ ರಿಜಿಸ್ಟ್ರೇಷನ್ ಹೊಂದಿರೋ ಗಾಡಿ, ಸೆಕೆಂಡ್ ಓನರ್, ತೆಗೆದುಕೊಳ್ಳೋ ಥರ್ಡ್ ಓನರ್ ಆಗುತ್ತಾರೆ. ಮತ್ತು ನಮ್ಮ ಒಂದು ಇದರ ಒಂದು ಬೆಲೆ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಯಾವ ರೀತಿ ಯೂಟ್ಯೂಬಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು ನೋಡಿ. ಈ ರೀತಿ ಒಂದು ಬಟನ್ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನಿಮಗೆ ತಲುಪುತ್ತದೆ. ಫ್ರೀಯಾಗಿ ವಿಡಿಯೋಗಳನ್ನು ನೋಡಬಹುದು. ಹಾಗೆ ಬೆಲ್ ನೋಟಿಫಿಕೇಷನ್ ಪಕ್ಕದಲ್ಲಿ ಒಂದು ಗಂಟೆಯನ್ನು ಕ್ಲಿಕ್ ಮಾಡಿದರೆ ಎಲ್ಲ ಮೆಸೇಜ್ಗಳು ನಿಮಗೆ ತಲುಪುತ್ತದೆ. ಗಾಡಿ ಒಂದು ಬೆಲೆ ತುಂಬಾ ಜಾಸ್ತಿ ಇದೆ, ಹದಿಮೂರು ಲಕ್ಷದ ಐವತ್ತು ಸಾವಿರ ಅಂತ ಹೇಳ್ತಿದ್ದಾರೆ.
ನೋಡಿ ಒಂದ್ಸರಿ ನೋಡಿ ಒಂದ್ಸರಿ ಕರೆ ಮಾಡಿ ಮಾತಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.